ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಭಾಗ್ಯ ಬದುಕಲ್ಲಿ ದೊಡ್ಡ ಸುನಾಮಿ ಸುಂಟರ ಗಾಳಿನೇ ಹೇಳ್ತದೆ ಅಂತ ಹೇಳ್ಬೋದು. ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಮದುಮಗ ಮದುಮಗಳಾಗಿ ರೆಡಿಯಾಗಿದ್ದಾರೆ. ಭಾಗ್ಯ ವಿರುದ್ಧ ಸೀಡನ್ನ ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಶ್ರೇಷ್ಠ ತಾಂಡವ್ನ ಮದುವೆ ಆಗೋದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಈ ಬಾರಿ ಏನಾದ್ರೂ ಶ್ರೇಷ್ಠ ತಾಂಡವ್ ಮದುವೆ ಆಗತ್ತಾ, ಅಥವಾ ಭಾಗ್ಯ ಈ ಬಾರಿ ಕೂಡ ಬಂದು ಅವರ ಮದುವೆಯನ್ನ ತಡೀತಾರ? ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ಗಳ ಜೊತೆಗೆ ಭಾಗ್ಯ ಬದುಕಿನ ಹೊಸ ಅಧ್ಯಾಯ ಶುರುವಾಗ್ತದ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ನಿಜವಾಗ್ಲೂ ಪಾಪದವರು ಅಂತ ಅನ್ಸುತ್ತೆ. ಇಡೀ ಒಂದು ಸಂಸಾರದ ಜವಾಬ್ದಾರಿ ಆಕೆ ಮೇಲಿದೆ. ತುಂಬಾನೇ ಖುಷಿಯಿಂದಾನೇ ಇಡೀ ಸಂಸಾರದ ಜವಾಬ್ದಾರಿಯನ್ನ ಹೊತ್ಕೊಂಡಂತಹ ಭಾಗ್ಯ ಇಡೀ ಕುಟುಂಬವನ್ನ ಖುಷಿಯಾಗಿ ನೋಡ್ಕೊಳ್ಳೋ ಇಂಟೆನ್ಷನ್ ಉದ್ದೇಶದಿಂದ ಹೇಗೋ ಅಚ್ಚುಕಟ್ಟಾಗಿ ಕೆಲಸನ ಮಾಡ್ಕೊಂಡು ಹೋಗ್ತಿದ್ರು. ಆದ್ರೆ ಅದಕ್ಕೂ ಕುತ್ತು ತಂದಿದ್ದು ಕನಿಕಾ ಮತ್ತೆ ಶ್ರೇಷ್ಠ. ಇವರಿಬ್ಬರು ಪಿತೂರಿಯಿಂದ ಭಾಗ್ಯ ಬದುಕೆ ಬೀದಿ ಪಾಲಾಯ್ತು. ಬಣ್ಣ ಹಚ್ಬೇಕಾಯ್ತು, ಮನೆಯಲ್ಲಿ ಸುಳ್ಳು ಹೇಳ್ಬೇಕಾಯ್ತು. ಮನೆಯಲ್ಲಿ ಸುಳ್ಳು ಹೇಳಿ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಕೈಯಲ್ಲಿ ಕಾಸಿಲ್ಲ, ಹೇಗೋ ಬದುಕನ್ನ ಸಾಗಿಸ್ಬೇಕಾಗಿದೆ. ಇದರ ನಡುವೆ ಮಾರ್ಕೆಟ್ಗೆ ಬಂದ್ರು ತರಕಾರಿ ತಗೊಂಡು ಮತ್ತಷ್ಟು ತರಕಾರಿಯನ್ನ ವಾಪಸ್ ಕೊಟ್ಟಿದ್ದನ್ನ ನೋಡಿದ್ದ ಶ್ರೇಷ್ಠ ಭಾಗ್ಯ ಮುಂದೆ ನಿಂತು ಚೀಮಾರಿ ಹಾಕೋದ್ರ ಮುಖಾಂತರ ಕಷ್ಟ ಆಗ್ತಿದ್ಯಾ ಭಾಗ್ಯ, ಎಷ್ಟೊಂದು ಮೆರೀತಾ ಇದ್ದೆ ಅಲ್ವಾ, ಅದಕ್ಕೆ ಮೆರಿಬಾರ್ದು ಅನ್ನೋದು. ಸಿಂಹಾಸನನೇ ಇಲ್ಲ ಅಂದಮೇಲೆ ಕಿರೀಟ ಇಟ್ಕೊಂಡು ಏನ್ ಮಾಡ್ತೀಯ ಭಾಗ್ಯ ನೀನು? ಪಾಪ ತುಂಬಾ ಕಷ್ಟ ಆಗ್ತಿದ್ಯಾ, ದುಡ್ಡಿಲ್ವಾ, ಅಯ್ಯೋ ಅದಕ್ಕೋಸ್ಕರ ಎಷ್ಟೆಲ್ಲ ಪಾಡ್ ಪಡ್ತಿದ್ಯಾ ಅಲ್ವಾ. ನಿಜ ನೀನ್ ನೋಡಿದ್ರೆ ಪಾಪ ಅಂತ ಅನ್ಸುತ್ತ. ನಿನ್ಗೆ ನನ್ನ ಹತ್ರ ಒಂದ್ ಸೊಲ್ಯೂಷನ್ ಇದೆ, ಕೊಡ್ಲಾ? ನೀನ್ ಬೇಡ ಅಂದ್ರೂ ಕೂಡ ನಾನ್ ನಿನ್ಗೆ ಸೊಲ್ಯೂಷನ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸುಮ್ನೆ ಹೋಗ್ತಾ ಇರು, ನಾನ್ ನಿನ್ ಜೊತೆ ಮಾತಾಡೋದಕ್ಕೆ ರೆಡಿ ಇಲ್ಲ ಅಂತ ಭಾಗ್ಯ ಹೇಳಿದ್ರು. ಮೇಲ್ ಬಿದ್ದು ಶ್ರೇಷ್ಠ ಭಾಗ್ಯನ ಕೆಣಕಿ ಮಾತನಾಡ್ತಿದ್ದಾರೆ. ಪಾಪ ದುಡ್ಡಿಲ್ಲ ಅಂತ ಯಾಕೆ ಅಂಗ ಎಲ್ಲ ಇಟ್ಕೊಂಡು ಇಡೀ ತುಪ್ಪು ಕಲಿತಾರಲ್ಲ ಹಾಗೆಲ್ಲ ಅಲಿತಿದ್ಯಾ ಭಾಗ್ಯ? ಹೇಗೂ ನಿನ್ಗೆ ಗಂಡ ಜೊತೆಲಿಲ್ಲ, ನೀನ್ ಕುತ್ಕೆಲೇ ಇದೆಯಲ್ಲ ಖಜಾನೆ, ಅದನ್ನ ಮಾರಾಟ ಮಾಡ್ಬಿಡು, ಹೇಗೂ ದುಡ್ಡು ಸಿಗತ್ತೆ, ಜೀವನ ಮಾಡ್ಬೋದು. ಗಂಡನೇ ಇಲ್ಲ ಅಂದ್ಮೇಲೆ ಇನ್ಯಾಕ್ ಬೇಕು ನಿನ್ಗೆ ತಾಳಿ ಅಂತ ಕೇಳ್ತಿದ್ದಾಳೆ. ಇದ್ರಿಂದ ರೊಚ್ಚಿಗೆ ಹೇಳ್ತಾಳೆ ಭಾಗ್ಯ. ಶ್ರೇಷ್ಠ ಸುಮ್ನೆ ಇದ್ಬಿಡ್ವು ಅಂತಿದ್ರು ಶ್ರೇಷ್ಠ ಸುಮ್ನೆ ಇರ್ತಿಲ್ಲ. ಇಡೀ ಮಾರ್ಕೆಟೇ ನೋಡೋ ಹಾಗೆ ಭಾಗ್ಯ ಶ್ರೇಷ್ಠ ಹಾಗೆ ಬಾರ್ಸ್ ಬಾರ್ಸ್ ಕೆನ್ನೆಗೆ ಬಿಸಾಕ್ತಾರೆ. ಮತ್ತೆ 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 ಅವಮಾನ ಆಗತ್ತೆ ಶ್ರೇಷ್ಠ ಹಾಗೆ. ಅದೇನು ಇರ್ಲಾರ್ದೆ ಇದ್ವೇ ಬಿಟ್ಕೊಂಡ್ರು ಅಂತಾರಲ್ಲ ಹಾಗೆ ಶ್ರೇಷ್ಠ ಕೆಣ್ಕಿ ಕೆಣ್ಕಿ ಭಾಗ್ಯದಿಂದ ಒದೆ ತಿನ್ನೋದೇ ಆಗೋಯ್ತು. ತನ್ನ ಪಾಡಕ್ ತಾನು ಇದ್ದಿದ್ರೆ ಒಳ್ಳೇದಿತ್ತು, ಬದುಕನ್ನ ಸರ್ವನಾಶ ಮಾಡಿದ್ದಲ್ದೆ ಬಂದು ಕೆಣಕಿದ್ರೆ ಭಾಗ್ಯ ಖಾಲಿ ಆಗದೆ ಇರ್ತಾರ. ಅದ್ರಲ್ಲೂ ತಾಳಿ ತಂಟೆಗೆ ಬಂದ್ರೆ ಖಂಡಿತ ಖಾಲಿ ಆಗೋದಂತೂ ಭಾಗ್ಯ ಶುದ್ಧ ಸಿದ್ಧ. ಇಡೀ ಮಾರ್ಕೆಟ್ ಮಾರ್ಕೆಟ್ ಸರಿಯಾಗಿ ಮಾಡ್ತಿದ್ದಾಳೆ ಭಾಗ್ಯ ಅಂತ ಹೇಳ್ದ. ಇತ್ತ ಕಡೆ ಕನಿಕಾ ಅಂತೂ ಭಾಗ್ಯ ಕಾಲ್ ಮಾಡ್ತಾರೆ, ಬಟ್ ಭಾಗ್ಯ ಫೋನ್ ಚಾರ್ಜ್ ಇರೋದ್ರ ಚಾರ್ಜರ್ನಲ್ಲಿ ಹಾಕಿ ಭಾಗ್ಯ ಮಾರ್ಕೆಟ್ಗೆ ಹೋಗಿರೋದ್ರಿಂದ ಆ ಫೋನನ್ನ ಅತ್ತೆ ಕುಸುಮ ಅವರೇ ಪಿಕ್ ಮಾಡ್ಬೇಕಾಗತ್ತ. ಪಿಕ್ ಮಾಡ್ತಿದ್ದಾಗೆ ಕನಿಕಾ ಮಾತಾಡೋಕ್ ಶುರು ಮಾಡ್ತಾರೆ. ಏನ್ ಭಾಗ್ಯ, ಏನ್ ಮಾಡ್ತಿದ್ಯಾ ಪಾಪ, ಕೆಲ್ಸ ಇದ್ರೆ ತಾನೇ ಏನಾದ್ರೂ ಮಾಡೋದಕ್ಕೆ, ಮನೇಲೇ ಏನೋ ಮಾಡ್ಕೊಂಡು ನಿಂತಿರ್ತೀಯ ಅಲ್ವಾ ಅಂತ ಹೇಳ್ತಿದ್ರೆ, ನನ್ ಸೊಸೆ ಏನ್ ಅನ್ಕೊಂಡಿದ್ಯಾ ನೀನು ಅಂತ ಅನ್ಕೊಂಡಿದ್ಯಾ? ಯಾಕೆ ನೀನ್ ಆಫೀಸಿಗೆ ಬಂದು ಅವತ್ ಚಳಿ ಬಿಡ್ಸಿದ್ ಸಾಕಾಗಿಲ್ವಾ? ಸುಮ್ನೆ ನನ್ ತಂಟೆಗ್ ಬ ನನ್ ಸೊಸೆ ತಂಟೆಗ್ ಬರಬೇಡ. ನೀನು ಹೇಳಿದ್ ಮಾತ್ರಕ್ಕೆ ನನ್ ಸೊಸೆ ಕೆಲ್ಸ ಸಿಗೋದಿಲ್ವಾ? ನನ್ ಸೊಸೆಗೆ ಎಂತ ದೊಡ್ಡ ದೊಡ್ಡ ಕೆಲ್ಸ ಸಿಕ್ಕಿದೆ ಗೊತ್ತಿದ್ಯಾ ಅಂತ ಹೇಳ್ತಾರೆ. ಇದ್ರಿಂದ ಕನ್ನಿಕಾಗೆ ಶಾಕ್ ಆಗತ್ತೆ. ನಿನ್ನಂತವಳಿಗಾದ್ರೆ ಕೆಲ್ಸ ಸಿಕ್ತಿರ್ಲಿಲ್ವೇನೋ, ಆದ್ರೆ ನನ್ ಸೊಸೆಗೆ ಕೆಲ್ಸ ಸಿಕ್ಕೇ ಸಿಗತ್ತೆ. ಇನ್ ಮುಂದೆ ನನ್ ಸೊಸೆ ತಂಟೆಗ್ ಬಂದ್ರೆ ನಿನ್ನನ್ನಂತೂ ಖಂಡಿತ ಈ ಕುಸುಮ ಸುಮ್ನೆ ಬಿಡೋದಿಲ್ಲ ಅಂತ ಆವಾಜ್ ಹಾಕಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಕನಿಕಾ ರೆಬಲ್ ಆಗ್ತಾರೆ. ಪಿ ಎನ ಕರೆದಿದ್ದೆ, ಏನ್ ಮಾಡ್ತಿದ್ರ ನೀವು, ಭಾಗ್ಯ ಎಲ್ಲ ಅಪ್ಡೇಟ್ಸ್ ಕೂಡ ಕೊಡ್ಬೇಕು, ಎಲ್ಲ ಕೆಲ್ಸಕ್ಕೆ ಹೋದ್ರು ತಿಳಿಸ್ಬೇಕು ಅಂತ ಹೇಳಿದೆ ಅಲ್ವಾ? ಅಂದ್ರೆ ಈಗ ಅವ್ರು ಎಲ್ಲೂ ಕೆಲ್ಸನೇ ಸಿಕ್ಕಿಲ್ಲ ಮೇಡಮ್ ಅಂದಾಗ ಕೆಲ್ಸ ಸಿಗದೆ ಅವ್ರ ಅತ್ತೆ ಮಾತಾಡ್ತಿದ್ರ. ಮೊದ್ಲು ಹೋಗಿ ಎಲ್ಲಿ ಕೆಲಸ ಮಾಡ್ತಿದ್ದಾಳೆ, ಮ್ಯಾನೇಜರ್ ಯಾರು, ಆ ರೆಸ್ಟೋರೆಂಟ್ ಎಲ್ವನ್ನ ಕೂಡ ನನಗೆ ಮಾಹಿತಿ ಕೊಡ್ಬೇಕು ಇವತ್ತು ಸಂಜೆ ಒಳಗಡೆ ಅಂತ ಹೇಳಿ ಆರ್ಡರ್ ಮಾಡ್ತಾರೆ ಕನಿಕಾ. ತದನಂತರ ಇತ್ತ ಕಡೆ ಭಾಗ್ಯ ಅಂತೂ ತಾಳಿ ಬಂದ ಗೊತ್ತಿದ್ಯಾ ನಿನ್ಗೆ? ನಿನ್ಗೇನ್ ಗೊತ್ತು ಈ ಮಂಗಳ ಸೂತ್ರಕ್ಕಿರೋ ಬೆಲೆ? ಇದು ಒಂದು ತಾಯಿಯ ಕನಸು, ಒಂದು ಹೆತ್ತಪ್ಪನ ಆಸೆ, ಒಂದು ಹೆಣ್ಣಿನ ಬದುಕು, ಅದ್ ಎಲ್ಲವೂ ಕೂಡ ಈ ಒಂದು ಮಾಂಗಲ್ಯದಲ್ಲಿದೆ. ಈ ಒಂದು ಕರಿಮಣಿ ದಾರ ಇರ್ಬೋದು, ನಿನಗೆ ಕರಿಮಣಿ ಇರ್ಬೋದು ಅಷ್ಟೇ, ಆದ್ರೆ ಇದು ನಮ್ಗೆ ಬದುಕು. ಪ್ರತಿ ಹೆಣ್ಮಕ್ಳು ಕೂಡ ಪ್ರತಿದಿನ ಇದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ತನ್ನ ಗಂಡ ನೂರ್ ಕಾಲ ಚೆನ್ನಾಗಿರ್ಬೇಕು, ಅವನ ಆಯಸ್ಸನ್ನ ಜಾಸ್ತಿ ಮಾಡುವಂತ ದೇವ್ರ ಹತ್ರ ಕೇಳ್ಕೊತಾರೆ. ಇದು ನಿಜವಾಗ್ಲೂ ಕೂಡ ನಮ್ಗೆ ರಕ್ಷಣೆ, ಶ್ರೀರಕ್ಷೆ ಅಂತ ಹೇಳ್ತಿದ್ದಾರೆ. ಯಾವ ರಕ್ಷಣೆ ಶ್ರೀ ಶ್ರೀರಕ್ಷೆ? ಈ ಎಲ್ಲ ಅಡುಗುಲಚ್ಚಿ ಕತೆನ ನನ್ನ ಹತ್ರ ಹೇಳೋಕ್ ಬರ್ಬೇಡ ಭಾಗ್ಯ, ಇವೆಲ್ಲ ನನ್ಗೆ ಆಗ್ ಬರೋದಿಲ್ಲ ಅಂತ ಭಾಗ್ಯ ಶ್ರೇಷ್ಠ ಹೇಳ್ತಿದ್ರ. ಹೌದು, ನಿನ್ನಂತವಳಿಗೆ ಇದೆಲ್ಲ ಹೇಗ್ ಅರ್ಥ ಆಗ್ಬೇಕು? ನಿನಗೆ ಇನ್ನೊಂದ್ರ ಮನೆ ಮನೆ ಹಾಳ್ ಮಾಡೋದನ್ನ ಬಿಟ್ಟು ಬೇರೆ ಏನೂ ಕೂಡ ಗೊತ್ತಿಲ್ಲ ಅಲ್ವಾ ಅಂತಿದ್ರೆ, ಏನ್ ಮಾತಾಡ್ತಿದ್ಯಾ ನೀನು ಅಂತ ಹೇಳಿ ಶ್ರೇಷ್ಠ ಭಾಗ್ಯನ ರೇಗ್ತಿದ್ರೆ ಇನ್ನೇನ್ ಮಾಡ್ಬೇಕು? ಮತ್ತೊಬ್ರು ಸಂಸಾರಕ್ಕೆ ಮೂಗ್ ತೋರ್ಸೋ ನಿನ್ಗೆ ಇನ್ಯಾವ ತರ ಹೇಳ್ಬೇಕು ಅಂದಾಗ, ಹೌದೌದು ಗಂಡ ಜೊತೆಲಿದ್ದಿದ್ರೆ ನೀನು ಹೇಳೋ ಮಾತಲ್ಲಿ ಅರ್ಥ ಇದೆ, ನಿನ್ ಗಂಡನೇ ನೀನ್ ಬೇಡ ಅಂತ ಬಿಟ್ಟು ಹೋಗಿದ್ಮೇಲೆ ಇನ್ನೇನಿದೆ ಈ ತಾಳಿಗ್ ಬೆಲೆ ಅಂತ ಹೇಳ್ತಿದ್ರೆ, ನಿನ್ನಂತವ್ರು ಇರೋ ತನಕ ಇಂಥದ್ ನಡೀತಾನೆ ಇರತ್ತೆ. ಯಾಕಂದ್ರೆ ನಿನ್ನಂತವ್ರು ಇರ್ತಿರಲ್ಲ ಮಾಂಗಲ್ಯಕ್ಕೆ ಕುತ್ತು ತರೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುತ್ತಮುತ್ತ ಕೂಡ ಅವಳಿಗೇನ್ ಗೊತ್ತಿದೆ ಭಾಗ್ಯ, ಅವಳ ಹತ್ರ ಏನ್ ಮಾತಾಡ್ತೀಯ, ಇವಳು ನೋಡಿದ್ರೆ ಗೊತ್ತಾಗ್ತಿದೆ ಮೂರು ಅವಳು ಮತ್ತೊಬ್ರು ಸಂಸಾರಕ್ಕೆ ಮೂಗ್ ತೂರ್ಸೋಳು ಅಂತ ಅಂತ ಹೇಳ್ತಿದ್ರೆ ಸುಮ್ನೆ ಇದ್ರೆ ಒಳ್ಳೇದು, ನನ್ ತಂಟೆಗ್ ಬಂದ್ರೆ ಸುಮ್ನಿರೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನೀನ್ ಮೊದ್ಲು ಭಾಗ್ಯ ತಂಟೆಗೆ ಹೋಗಿರೋದನ್ನ ಬಿಡು, ಈಗ್ಲೇ ಹೋಗ್ತಾ ಇದ್ರೆ ಮತ್ತೆ ಖಂಡಿತ ನಾವೆಲ್ಲ ನಿನ್ಗೆ ಸರಿಯಾಗಿ ಗುಂಬೇಕಾಗತ್ತೆ ಅಂತಾರೆ. ಇದ್ರಿಂದಾಗಿ ಶ್ರೇಷ್ಠ ರೊಚ್ಚಿಗೆ ಹೇಳ್ತಾಳೆ, ಏ ಭಾಗ್ಯ ಏನ್ ಅನ್ಕೊಂಡಿದ್ಯಾ, ಇಡೀ ಮಾರ್ಕೆಟ್ನ ಗುಂಪಿಗೆ ಸೇರ್ಸಿ ನನ್ ವಿರುದ್ಧ ಚೂ ಬಿಟ್ಟಿದ್ಯಾ, ನೋಡ್ತಾ ಇರು ನಿನ್ಗೆ ಏನ್ ಮಾಡ್ತೀನಿ, ತಾಳಿ ಅದು ಇದು ಅಂತ ಹೇಳಿ ಮೆರೀತೀಯ ಅಲ್ವಾ, ಅದಕ್ಕೆ ಕೂತು ತರ್ತೀನಿ, ಏನ್ ಮೆರಿತೀಯ ನನ್ ಮುಂದೆ, ನಾನು ನೋಡೇ ಬಿಡ್ತೀನಿ, ಹೇಗ್ ಪಾಠ ಕಲಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ತನ್ನ ಫ್ರೆಂಡ್ ಶೌರ್ಯಗೆ ಕಾಲ್ ಮಾಡ್ತಾರೆ. ಇವತ್ತೇ ನನ್ನ ಮದ್ವೆ, ನೀನ್ ಅದಕ್ಕೆಲ್ಲ ಸೆಟ್ ಮಾಡ್ಬೇಕು ಅಂತ ಹೇಳಿದೆ. ತಾಂಡವ್ ಹತ್ರ ಹೋಗಿ ಇವತ್ ನೀನು ಆಫೀಸ್ಗೆ ಹೋಗುವಾಗಿಲ್ಲ, ನನ್ನನ್ ಮದ್ವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನಾನು ಸುಮ್ನೆ ಇರೋದಿಲ್ಲ ಅಂತ ಹೇಳಿ ತಾಂಡವ್ನು ಮದ್ವೆಗೆ ಒಪ್ಸಿ ದೇವಸ್ಥಾನದಲ್ಲಿ ಶೌರ್ಯ ಎಲ್ಲಾ ರೀತಿ ಸೆಟ್ ಮಾಡಿದ್ದಾರೆ. ಬಂದೇ ಬಿಟ್ರು ಮದುಮಗ ಮದುಮಗಳಾಗಿ ಶ್ರೇಷ್ಠ ತಾಂಡವ್. ಅತ್ತ ಕಡೆ ಕುಸುಮ ಅವರು, ಭಾಗ್ಯ ಕನಿಕಾ ಕಾಲ್ ಮಾಡಿದ್ಲು, ಆ ರೆಸ್ಟೋರೆಂಟ್ಗೆ ಹೋದ್ರೂ ಹೋಗ್ಬೋದು, ನಾನು ಆ ರೆಸ್ಟೋರೆಂಟಿಗೆ ಬಂದು ನಿನ್ನ ಮ್ಯಾನೇಜರ್ಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಾತು ಕೇಳಬೇಡಿ ಅಂತ ನಡಿ ಅಂತ ಹೇಳಿ ಕರ್ತ್ಕೊಂಡು ಹೋಗು ಅಂತ ಹೇಳ್ತಿದ್ರೆ ಭಾಗ್ಯ ಹೆದರ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಸತ್ಯ ರಿವೀಲ್ ಆಗೋ ಚಾನ್ಸಸ್ ಇದೆ. ಇದೆಲ್ಲದರ ನಡುವೆ ಕುಸುಮವ್ರು ಎಲ್ಲರಿಗೂ ಕೂಡ ಬಿಗ್ ಶಾಕ್ ಆಗುತ್ತೆ. Because ಭಾಗ್ಯ ಒಂದು ಕೆಲಸದ ಸತ್ಯ ರಿವೀಲ್ ಆಗ್ಬಹುದು. ಇದರ ಜೊತೆಗೆ ಅತ ಕಡೆ ತಾಂಡವ್ ಶ್ರೇಷ್ಠ ಮದುವೆ ಅಂತ ಕೂಡ ಗೊತ್ತಾಗಿದೆ. ಕುಸುಮ, ಭಾಗ್ಯ, ಪೂಜಾ, ಸುನಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಡ್ತಾರೆ. ಅಷ್ಟರಲ್ಲಿ ಈ ಕಡೆ ಇನ್ನೇನು ಮದುವೆ ಆಗ್ಬೇಕು. ಈ ಕಡೆ ಕುಸುಮ ಅವರು ತಮ್ಮ ಮಗನ ಕುತ್ತಿಗೆ ಪಟ್ಟಿ ಇಟ್ಕೊಂಡಿದ್ರೆ ಈ ಕಡೆ ಭಾಗ್ಯ ತಾಳಿಗೆ ಬೆಲೆ ಇಲ್ಲದೆ ಹೆಂಡ್ತಿನೇ ಬೇಡ ಅಂದಮೇಲೆ ಇಂಥವ್ರು ಕಟ್ಕೊಂಡು ನನಗೇನಾಗಬೇಕು, ನಿಜವಾಗ್ಲೂ ಅತ್ತೆ ಈ ನನ್ನ ಮಾಂಗಲ್ಯ ಭಾರ ಅನ್ನಿಸ್ಬಿಡಿದೆ, ಯಾವುದೇ ಕಾರಣಕ್ಕೂ ನನಗಿದು ಬೇಡ, ಇವ್ರ ಸಹವಾಸನೂ ಬೇಡ ಅಂತ ತಾಳಿನ ಕಿತ್ತು ತಾಂಡವ್ ಕೈಗೆ ಇಟ್ಟೇ ಬಿಡ್ತಾರೆ ಭಾಗ್ಯ. ಈ ಕಡೆ ಶ್ರೇಷ್ಠಗೆ ಫುಲ್ ಖುಷ್, ಬಟ್ ತಾಂಡವ್ಗೆ ಶಾಕ್. ನಿಜವಾಗ್ಲೂ ತಾಂಡವ್ಗೆ ಭಾಗ್ಯದಿಂದ ಡಿವೋರ್ಸ್ ಬೇಕು, ಬಟ್ ಭಾಗ್ಯನೇ ತನ್ನನ್ನು ಬಿಡಬಾರ್ದು, ತಾನ್ ಭಾಗ್ಯನ ಬಿಸಾಕ್ಬೇಕು ಅನ್ನೋದು. ಈಗ ಭಾಗ್ಯನೇ ತಾಂಡವ್ನ ಬೇಡ ಅಂತ ಬಿಸಾಕಿದ್ದಾಯ್ತು. ಈ ಕಡೆ ತಾಂಡವ್ಗೆ ಲೈನ್ ಕ್ಲಿಯರ್ ಆಯ್ತು. ಶ್ರೇಷ್ಠ ಜೊತೆ ಮದುವೆಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಫೈನಲಿ ಇಷ್ಟು ದಿನ ಮದುವೆ ಮದುವೆ ಅಂತ ಹೇಳ್ತಿದ್ದ ತಾಂಡವ್ ಶ್ರೇಷ್ಠ ಮದುವೆ ಕೊನೆಗೂ ಹಾಗೇ ಬಿಡ್ತು. ಹಾಗಾದ್ರೆ ಇನ್ನೇನಾಗ್ಬಹುದು ಮುಂದೆ? ಈ ಕಡೆ ಭಾಗ್ಯಗೆ ಗಂಡನಿಲ್ಲದ ಬದುಕು, ಆ ಕಡೆ ತಾಂಡವ್ಗೆ ಹೊಸದೊಂದು ಬದುಕು. ಹಾಗಿದ್ರೆ ಶ್ರೇಷ್ಠ ಜೊತೆ ತಾಂಡವ್ ಹೇಗ್ತಾರ? ಭಾಗ್ಯ ಬೆಲೆ ಮುಂದೆ ಗೊತ್ತಾಗತ್ತಾ? ಭಾಗ್ಯ ಬದುಕು ಮುಂದೆ ಹೆತ್ತ ಸಾಗತ್ತೆ ಮುಂದಿನ ವೀಕ್ಷದಲ್ಲಿ ನೋಡಿ.